Hey guys, welcome to the channel Suchi's Kitchen Karnataka. ಇವತ್ತಿನ ರೆಸಿಪಿ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿ ಚಟ್ನಿ ಪುಡಿ. ಇವತ್ತು ನಾವು ಅಗಸೆ ಬೀಜ ಆರ್ ಫ್ಲಾಕ್ಸ್ ಸೀಡ್ಸ್ ಅದರ ಚಟ್ನಿ ಪುಡಿಯನ್ನು ಮಾಡ್ತಿದ್ದೀವಿ. ಮೊದಲಿಗೆ ಬಾಣಲೆ ತಗೊಂಡು ಒಂದು ಕಪ್ ಅಗಸೆ ಬೀಜವನ್ನು ಲೋ ಫ್ಲೇಮ್ನಲ್ಲಿ ಹುರ್ಕೋಬೇಕು. ಹಸಿ ವಾಸನೆ ಹೋಗಿ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕು. ನಂತರ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಕಡಲೆಬೇಳೆಯನ್ನು ಲೋ ಫ್ಲೇಮ್ನಲ್ಲಿ ಹುರ್ಕೊಂಡು, ಅದಾದ ನಂತರ ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಉದ್ದಿನ ಬೇಳೆಯನ್ನು ಹುರ್ಕೊಂಡು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನಂತರ ಅರ್ಧ ಹೋಳಷ್ಟು ಕೊಯ್ದ ಒಣಕೊಬ್ಬರಿಯನ್ನು ಬಾಡಿಸ್ಕೋಬೇಕು. ಅದು ಸ್ವಲ್ಪ ಬಾಡಿದ ನಂತರ ಒಣಮೆಣಸಿನಕಾಯಿ ಮತ್ತು ಒಂದು ಚಿಣಕು
ಒಂದು ತುಣುಕು ಹುಣಸೆಹಣ್ಣು ಹಾಕಿ ಬಾಡಿಸಿಕೊಂಡ ನಂತರ
ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಂತರ ಒಂದೆರಡು ತುಣುಕು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತರಿತರಿಯಾಗಿ ಪುಡಿ ಮಾಡಿಕೊಳ್ಳಿ.
ಉತ್ತರ ಕರ್ನಾಟಕ.
ಕರ್ನಾಟಕ ಶೈಲಿಯ ಅಗಸೆ ಬೀಜ ಚಟ್ನಿ ಪುಡಿ ರೆಡಿ.